ಅವ್ರು ಏನರಲ್ಲಿ ಹೇಳ್ಕೊಂಡು ಹೋಗ್ರಿ ಅವ ಮಾಡಿದ್ರು ಅಷ್ಟೇ ನಾ ಮಾಡಿದ್ರು ಅಷ್ಟೇ ಜನರು ಕೆಲಸ ಮಾಡೋದು ಕಲೀರಿ ಅವರು ಕಲಿಬೇಕು ಅಲ್ಲ ರೀ ನಿನ್ನ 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 ನೀವು ಹೋಗಿ ಅಲ್ಲಿ ನಿಮ್ಮ ಮುಖ್ಯಮಂತ್ರಿಗಳು ನೀವು ಹದಿನೆಂಟು ಲೆಟರ್ಗಳು ಕೊಟ್ಟು ಬಂದ್ರಿ ಒಂದೇರಿಯಾ ಮಾಡಿದ್ರ ನಾನು ಎರಡು ಸಾವಿರದ ಇಪ್ಪತ್ನಾಲ್ಕರಾಗ ನಾನು ಪತ್ರ ಬರೆದದ್ದನ್ನು ಒಂದೇ ಸಬ್ಜೆಕ್ಟು ಸಿ ಸಿ ಡಬ್ಲ್ಯೂ ಡಿ ಸಿ ಮೀಟಿಂಗ್ ತಂದರು ಒಂದೇ ಸಬ್ಜೆಕ್ಟ್ ಆಯ್ತು ಅವ್ಯಾಕೆ ಬರಲಿಲ್ಲ ನೀ ಮಾಡಿದೆ ಅಂತ ನೀನು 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 ಮಾಡಿದರೆ ಒತ್ತಾಯ ಮಾಡಬೇಕಿತ್ತಲ್ಲಿ ಅದು ಯಾ ಏನು ತೋರಿಸ್ತದ ಅಂದ್ರೆ ನಿಮ್ಮ ನಿಮ್ಮ ಸರ್ಕಾರದವರಿಗೆ ಸೌಜನ್ಯತೆ ಇಲ್ಲ ಪ್ರಧಾನಮಂತ್ರಿ ಅನ್ನೋದು ಭಾಳ ಸ್ಪಷ್ಟವಾಗಿ ತೊಗೊಂಡ್ಬಿಟ್ಟು ಇದಕ್ಕಿಂತ ನೀವು ಹೆಚ್ಚಿಗೆ ಹೇಳಿ ಹೇಳ್ಬೇಕು ನಾನು ಹೋಗೋದಿಲ್ಲ ನೋಡಿರಿ ಅವ್ರಿಗೂ ಬರೀ ಪಾಯಿಲೆ ಹೇಳ್ತಾರೆ ಅಷ್ಟೇ ಆಯ್ತು ರೀ ನನಗೆ ಇಲ್ಲಿ ತನಕ ಫೋನ್ ಮಾಡಿಲ್ಲ ಅವ್ರು ಆದರೂ ನಾ ಹೋಗುದಿಲ್ಲ ಅದು ಯಾಕಂತಂದ್ರೆ ಅದನ್ನ ಆಟೋಪಾಲ್ ಬೇಕಾದ್ರೆ ಕರಿತಾರೆ ಕರೀದ್ ಹೋಗ್ಬೇಕಲ್ಲ ನೀವು ಎದುರು ಕರ್ತವ್ಯ ನಾವು ಮಾಡಿದ ಕೆಲಸಕ್ಕೂ ಅಲ್ಲರಿ ಒಂದು ಒಂದು ನಿಮಿಷ ತಡ್ರಿ ನೋಡ್ರಿ ನೀವು ಬಹಳ ದಿನದ ಬಹಳ ದಿನದ ರಿಪೋರ್ಟರ್ಸ್ ಅದ್ರಿ ಭಾಳ ದಿವಸದಿಂದ ಒಂದು ಕೆಲಸ ಪೂಜೆ ಮಾಡಿದ್ಮೇಲೆ ಎರಡನೇ ಕೆಲಸ ಪೂಜೆ ಮಾಡ್ಲಿಕ್ಕೆ ಆಮೇಲೆ ಮುಖ್ಯಮಂತ್ರಿ ಹೋಗ್ತಾನೆ ಏನ್ರಿ ಹಾ ಹೋಗ್ತಾನ ಇದು ನಾನು ಬೇಡ ಇನ್ನು ಏನು ಹೇಳೋದಿಲ್ಲ ನನಗೇನು ಹೆಚ್ಚಿಗೆ ಸಿಟ್ಟು ಬಂದ್ರೆ ಅದು ಬೇರೆ ಬೇಡ ಬೇಡ ಸಾಕು ಇಲ್ಲಿ ದಯವಿಟ್ಟು ಕೈ ಮುಗಿಸೇನಿ ಇದೇನು ಮತ್ತೆ ದೇಶದಾಗ ಅದ ಇವ್ರಿಗೆ ಎಣ್ಣೆ ಹಾಕಿ ಕುಡ್ಕಾಡ್ಬೇಕು ಎಲ್ಲರು ಚಿಮುಣಿ ಹಚ್ಚಿ ಎಲ್ಲದ ಸರ್ಕಾರ ಒಂದೇ ಇರೋದು ಅದಕ್ಕಾಗಿ ಎ ಟಿ ಎಮ್ ಅಂತ ಹೇಳಿದೀನಲ್ರಿ ನಾನು ಒಂದೇ ಎ ಟಿ ಎಮ್ಮು ಅವಾಗ ಹಿಂದೆ ಮಹಾರಾಷ್ಟ್ರದಾಗ ಚುನಾವಣೆ ಇದ್ದಾಗ ಅದೇ ರೀತಿ ಮಾಡೋದು ಈಗ ಬಿಹಾರ್ ಚುನಾವಣೆ ಬಂದದ ಅಂತ ಹೇಳಿ ಅದೇ ಮಾಡಿದ್ರು ಈಗ ಸುಮ್ಮನೆ ಅದೆಲ್ಲ ನಾಟಕ ಮಾಡ್ಯಾರ ನಾಳೆ ನಾಡದ್ ಬರ್ತಾರಲ್ಲ ಬಂದಾಗೆಲ್ಲ ಬಗೆಹಾರದ ಅಂತ ಹೇಳಿ ಹೋಗ್ಬಿಡ್ತಾರೆ ಮುಗಿತು ಅಷ್ಟೇ ಇದು ಬಿಟ್ಟರೆ ಇನ್ನೇನು ಹೆಚ್ಚಿಗೆ ಮಾಡೋದಿಲ್ಲ ಶಾಸಕರಕ್ಕೆ ನಾವು ಸಭೆ ಅಷ್ಟೇ ಇನ್ನೇನು ಅದು ಬಿಟ್ರೆ ಏನದು ನೋಡ್ರಿ ಮುಖ್ಯಮಂತ್ರಿ ಇದ್ದಾಗ ಡೆಪ್ಟಿ ಮುಖ್ಯಮಂತ್ರಿ ಇದ್ದಾಗ ಅವ್ರಿಗೂ ಅವ್ರಿಗೂ ಅವ್ರ ಸದ್ ಸದಸ್ಯರು ಇಲ್ಲ ಇವರೇ ಚೇರ್ಮನ್ ಇಲ್ಲ ಅದಕ್ಕೆ ಲೆಜಿಸ್ಲೇಟಿವ್ ಪಾರ್ಟಿ ಚೇರ್ಮನ್ ಮುಖ್ಯಮಂತ್ರಿಗಳು ಹೌದಾ ಮುಖ್ಯಮಂತ್ರಿ ಮಾಡ ಕೆಲಸನ ಸರ್ಜೀವಾಲ ಮಾಡ್ಬೇಕಾ ಇದು ಹೊಸ ಪದ್ಧತಿಯಾ ಇದು ಎಂತ ಹೇಳ್ರಿ ಇದಕ್ಕಿಂತಲೂ ಅಸಹ್ಯವಾದಂತ ಕೆಲಸ ಮತ್ತೆ ಬೇರೆ ಏನ್ರಿ ಇದೆಯಾ ಹ್ಮ್ ನಡೀರಿ ಊಟ ಮಾಡೋಣ ದಯವಿಟ್ಟು ಆತ್ರಿ ಇರೋದು ಬೇರೆ ಆದ್ರೆ ಇದು ಈ ರೀತಿ ಮಾಡೋದು ಬೇರೆ ಅವ ಎಷ್ಟು ಚಲೋ ಮನುಷ್ಯ ಇದ್ದರಿ ನಮ್ಮ ಜೊತೆ ಇದ್ದಾಗ ದೇವರಂತ ಮನುಷ್ಯ ಈ ಕಾಂಗ್ರೆಸ್ನವ್ರು ಜೋಡಿಸ್ತೀವಿ ಸೇರಿ ಸತ್ಯ ನಾಶ ಆಗ ಹೋಗ್ಯ ಕಾಂಗ್ರೆಸ್ನವ್ರು ಸೇರಿ ಅವ್ರ ಜೊತೆ ಸೇರಿ ಹಾಳಾಗುವಾಗ ಬಿ ಆರ್ ಪಾಟೀಲ್ರು ನನ್ನ ಸ್ನೇಹಿತರು ಏನ್ ಹೇಳ್ತಾರೆ ಅವರೇ ಹೇಳ್ತಾರೆ ನೋಡಿರಲಿಲ್ಲ ಎಷ್ಟ್ ಎಷ್ಟು ತೊಂದರೆ ಆಯ್ತ ಬಿ ರಾಯರೆಡ್ಡಿ ಅವರು ಅವರೆಲ್ಲ ನಮ್ಮ ಜನತಾದಳಿಂದ ಪರಿವಾರದಿಂದ ಬಂದವರು ತಾನೇ ಇವರೆಲ್ಲ ಅವರು ಅವ್ರಿಗೆ ಅವ್ರಿಗೆ ನೋವು ಆಗೇತಾನೆ ಅಂಥದ್ದೆಲ್ಲ ಹೇಳೋದು ಮಂತ್ರಿಗಳೇ ನೇರವಾಗಿ ಸಾಲ ತಗೊಂಡರು ಮನಿ ಕೊಟ್ಟರು ಎಲ್ಲ ಹೇಳ್ಯಾರಲ್ರಿ ಅದನ್ನು ಮತ್ತೆ ನನ್ನ ಬಾಯಿ ಯಾಕೆ ಹೇಳ್ತೀರಿ ನಟ್ರಿ ಆತ್ಮೀಯ ಮಿತ್ರರೇ ನಾನು ಮುಖ್ಯವಾದ ಹೇಳಬೇಕಾದಂಥ ವಿಷಯವನ್ನು ನಾನು ಒಂದು ಪ್ರಕಟಣೆಯ ಮುಗಬೇಕು ಅದನ್ನು ನನಗೆಲ್ಲರಿಗೆ ಮುಖ್ಯ ಮುಖ್ಯದ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೀನಿ ಕರ್ನಾಟಕ ಸರ್ಕಾರದ ಪರಿಸ್ಥಿತಿ ಇದು ಎ ಟಿ ಎಮ್ ಸರ್ಕಾರ ಆಗ್ಯದ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ ಪ್ರಚಾರ ಪ್ರಚಾರ ಬೇಕು ಅಂಥೇಳಿ ಎ ಟಿ ಎಮ್ ಉಪಯೋಗ ಮಾಡಿಕೊಂಡು ಅದ ಡೆಬಿಟ್ ಅಕೌಂಟ್ನಾಗ ರೊಕ್ಕನೇ ಇಲ್ಲ ಡೆಬಿಟ್ ಅಕೌಂಟ್ನಾಗ ಒಂದು ಹಣವೂ ಇಲ್ಲ ಒಂದು ರೂಪಾಯಿನೂ ಇಲ್ಲ ಇವತ್ತಿಡೀ ರಾಜ್ಯಕ್ಕೆ ತುಂಬ ಒಂದು ಅಭಿವೃದ್ಧಿ ಕಾಮಗಾರಿ ಇಲ್ಲ ಎಷ್ಟೋ ಜನ ಈ ಔಟ್ಸೋರ್ಸ್ ಮೇಲೆ ಅಪಾಯಿಂಟ್ಮೆಂಟ್ ಮಾಡಿಕೊಂಡಿರೋ ಜ ಬಡ ಜನರ ಪಗಾರಗಳಿಲ್ಲ ಬರೀ ಒಂದೇ ನಾ ಒಂದೇ ನಿಮಗೆ ನಾ ನರೇಗದ ಹೇಳಿದ್ವಿ ಇಂಥ ಇನ್ನೂ ಭಾಳ ಅದಾವ ಆದರೆ ಯಾವಕ್ಕೂ ಕೂಡ ಪಗಾರಿಲ್ಲ ಐದು ಆರು ತಿಂಗಳ ಪಗಾರಿಲ್ಲ ಇಲ್ಲ ಅಂದ್ರೆ ಬಡವ್ರು ಬದುಕಬೇಕು ಹಂಗೆ ಸರ್ಕಾರದವರು ಬಡತನದ ಬಗ್ಗೆ ನಾವು ಭಾಳ ಚಿಂತನೆ ಮಾಡ್ತೇವೆ ಅಂತಕ್ಕಂಥ ಮಾತ ಪದೇ ಪದೇ ಹೇಳ್ತಾ ಇರ್ತಾರ ಹಿಂದುಳುವರ್ಗ ಅಂತ ಹೇಳ್ತಾರೆ ಅಲ್ಪಸಂಖ್ಯಾತರು ಅಂತ ಹೇಳ್ತಾರೆ ದಲಿತರು ಅಂತ ಹೇಳ್ತಾರೆ ಬರೀ ಹೇಳೋದು ಅಷ್ಟೇನಾ ಸಾಕಷ್ಟು ಜನರಿಗೆ ಅನುಕೂಲತೆ ಮಾಡಿ ನೀವು ಏನು ಅನುಕೂಲತೆ ಮಾಡಿಕೊಡ್ಲಿಲ್ಲ ಯಾಕಂತಂದ್ರೆ ಬರೀ ನೀವು ಎದರಲ್ಲಿ ನಿಮ್ಮ ಟೈಮ್ ಹಾಳು ಮಾಡಿದ್ರಪ್ಪ ಅಂತಂದ್ರೆ ಗ್ಯಾರಂಟಿ ಕೊಡೋದ್ರಲ್ಲಿ ಟೈಮ್ ಹಾಳು ಮಾಡಿದ್ರಿ ಆ ಗ್ಯಾರಂಟಿನೂ ಕೂಡ ಎಷ್ಟೋ ಜನ ಹೆಣ್ಮಕ್ಳುಗ್ರಿ ನಿಮಗೆ ಶಾಪ ಹಾಕ್ಲಕ್ಕಾರ ಶಾಪ ಹಾಕ್ಲಕ್ಕತ್ತಾರ ನಿಮಗೆ ಗ್ಯಾರಂಟಿ ಕೊಟ್ಟು ನಮ್ಮನ್ನೆಲ್ಲ ಮೋಸ ಮಾಡಿದ್ರಿ ಅಂತಕ್ಕಂಥದ್ದು ಇದು ಅತ್ಯಂತ ಹೇಯ ಕೃತ್ಯ ಹೇಳಿ ನಾನು ಹೇಳಲಿಕ್ಕೆ ಬಯಸ್ತೀನಿ ನಿಜವಾಗಿ ತುಂಬ ನನಗೂ ಕೂಡ ಬಹಳ ಕೆಟ್ಟ ಅನ್ನಿಸ್ತದಿದ್ದೀನಿ ಎಲ್ಲವನ್ನು ನೋಡಿ ಯಾಕಂದ್ರೆ ನಾವೇನೋ ಹಿಂದೆ ಪಟೇಲ್ ಸಾಹೇಬ್ರು ರಾಮಕೃಷ್ಣ ಹೆಗ್ಡೆಯವರು ಸರ್ಕಾರದಲ್ಲಿ ನಾವು ಮಂತ್ರಿಗಳಾಗಿ ಕೆಲಸ ಮಾಡಿದವರು ನಾವೆಲ್ಲ ಅವಾಗೂ ಹಿಂಗೆ ಇತ್ತ ಹಿಂಗೆ ಕಾಲ ಇತ್ತು ನೋಡ್ರಿ ಎರಡು ವರ್ಷದಿಂದ ಎರಡು ವರ್ಷದಿಂದ ಯಾವ ಅಭಿವೃದ್ಧಿ ಕೆಲಸ ಇಲ್ಲ ನೋಡಿ ಅದೇ ತಮಿಳ್ನಾಡಿನಾಗ ನೋಡ್ರಿ ಆಂಧ್ರ ಪ್ರದೇಶದಾಗ ನೋಡ್ರಿ ಎಲ್ಲ ಡೆವಲಪ್ಮೆಂಟ್ ಕೆಲಸಗಳದಾವ ಕೆಲಸಗಳು ನಡೆದವ ಕರ್ನಾಟಕಕ್ಕೇನು ದಾಡಿ ಆಗ್ಯದ ಬಹುಶಃ ನನಗನ್ನಿಸ್ತದ ಇವರ ಹೊರಟುತನ ಸರ್ಕಾರದ ಹೊರಟತನದಿಂದ ಹೊರಟತನಕ್ಕಾಗಿ ಡೆವಲಪ್ಮೆಂಟ್ ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ ಅಂಥೇಳಿ ನನಗನ್ನಿಸ್ತದೆ ಈಗ ಕೇಂದ್ರ ಸರ್ಕಾರವು ನೋಡಿ ಅಟ್ಲೀಸ್ಟು ಕೇಂದ್ರ ಸರ್ಕಾರದ ಜೊತೆ ಸಂಬಂಧ ಕರಿಯಾಗಿಟ್ಕೊಂಡಿದ್ರೆ ಮುಖ್ಯಮಂತ್ರಿಗಳು ಸರ್ಕಾರ ನಾಕಾರದ ಏನಾದರೂ ಒಳ್ಳೆಯ ಕೆಲಸಗಳಾಗ್ತಿದ್ವು ನಿಮಗೆ ಮಾಡ್ಲಿಕ್ಕಾಗಿಲ್ಲ ಅಂದ್ರೆ ಅವರೇ ಯಾವುದೇ ಇದ್ರೆ ಮಾಡಿ ಆದರೆ ಅದನ್ನೂ ಇಲ್ಲ ಅದನ್ನೂ ಇಟ್ಕೊಂಡಿಲ್ಲ ಈ ರೀತಿ ಆದರೆ ಹೇಗೆ ಅಂಥೇಳಿ ನಾನು ಪ್ರಶ್ನೆ ಮಾಡ್ತೀನಿ ನೋಡಿರಿ ನಿಜವಾಗಿ ನನಗೆ ತುಂಬ ನೋವು ಆಗ್ತದೆ ತುಂಬ ನೋವು ಆಗ್ತದೆ ನೋಡಿ ಆದರೂ ಕೂಡ ಅವಾಗ ಏನೋ ನನಗೆ ನಿಮ್ಮನ್ನೆಲ್ಲ ಭೇಟಿ ಆಗಬೇಕು ನಾನು ಪತ್ರಿಕಾ ಹೇಳಿಕೆ ನೀಡಬೇಕು ಅಥವಾ ಆ ಸ್ಟೇಟ್ಮೆಂಟ್ ಕೊಡಬೇಕು ಅನ್ನೋದು ನನ್ನ ಭಾವನೆ ಇಲ್ಲ ಆದರೂ ಭಾಳ ರೇರಾಗಿ ನಾನು ಯಾವಾಗ ಯಾವಾಗ ತೊಂದರೆಗಳಾಗ್ತವೆ ಜನರಿಗೆ ತೊಂದರೆಗಳಾಗ್ತವೆ ಆ ಸಂದರ್ಭದಲ್ಲಿ ನಿಮ್ಮನ್ನೆಲ್ಲ ನಾನು ಭೇಟಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ನನ್ನ ಅಭಿಪ್ರಾಯವನ್ನು ಹೇಳ್ತಕ್ಕಂಥ ಪ್ರಯಾಸ ನಾನು ಮಾಡಿದ್ದೀನಿ ಅದಕ್ಕಾಗಿ ಇವತ್ತು ನೋಡಿ ಹಿಂದೆ ನಮ್ಮ ಸರ್ಕಾರ ಮಾಡಿರ್ತಕ್ಕಂಥ ಕೆಲಸಗಳನ್ನು ಇವತ್ತು ಅವ್ರಿಗೆ ಚಾಲನೆ ಕೊಡೋದು ಅಥವಾ ಫೌಂಡೇಶನ್ ಹಾಕೋದು ಅದನ್ನು ಮಾಡೋದು ಬಿಟ್ರೆ ಅವ್ರು ಹೇಳಲಿ ಅವರು ಈಗ ಬಿಜಾಪುರದ ಉದಾಹರಣೆನೇ ನೋಡಿ ಈಗ ತಾವು ನೋಡ್ತಾರೆ ನಾವು ಬ ಬಂದರೆ ಅದನ್ನೇ ನಾವು ಹಿಂದೆ ಹೇಳಿದ್ದೇವಲ್ಲ ಬರ್ರಿ ಸಿದ್ದರಾಮಯ್ಯ ಅವರೇ ಬಿಜಾಪುರ ಬಂದು ನೋಡ್ರಿ ಅಭಿವೃದ್ಧಿ ಅಂತೇಳಿ ಆದರೆ ನೀವೇನು ಮಾಡಿದ್ರಪ್ಪ ಎರಡು ವರ್ಷ ಆಯಿತು ಒಂದು ಒಂದು ಕೆಲಸ ಹೇಳಿರಿ ಇಂಥದ್ದು ನಿಮ್ಮ ನಿಮ್ಮ ಮನಸ್ಸಿಗಿದು ಸರಿ ಅನ್ನಿಸ್ತದ ಒಂದು ಕೆಲಸ ಆದರೂ ಹೇಳ್ರಿ ಇಂಥದ್ದು ನಾವು ಫೌಂಡೇಶನ್ ಹಾಕಿದೆವು ನಮ್ಮ ಎಮ್ ಎಲ್ ಎ ಒಂದು ಫೌಂಡೇಶನ್ ಹಾಕಿನ ಅವನು ಇಂಥ ಕೆಲಸ ಮಾಡ್ಯಾನಂತ ಒಂದೇ ಹೇಳಿರಿ ಸರ್ಕಾರದವ್ರು ಹೇಳ್ರಿ ಒಂದೇ ಯಾವ ಕೆಲಸನೂ ಇಲ್ಲಪ್ಪ ಎರಡು ವರ್ಷದಿಂದ ಇದು ಹಳ್ಳಿ ಹಳ್ಳಿಗೆ ನಾವು ಅಡ್ಡಾಡ್ತೇವೆ ಹಳ್ಳಿಯಾಗ ಒಂದು ರೋಡು ಸರಿ ಇಲ್ಲರಿ ಜನ ನಮ್ಮ ಹತ್ರ ಕಾಗದ ಹಿಡ್ಕೊಂಡ್ ಬರ್ತಾರ ಸಾಹೇಬ್ರ ಒಂದು ಒಂದು ಎರಡು ಕಿಲೋಮೀಟರ್ ರೋಡ್ ಅದ ರೀ ಮಾಡಿ ಕೊಡ್ರಿ ಅಂತ ಹೇಳಿ ನಾವು ಅಧಿಕಾರಿ ಕೇಳಿದ್ರೆ ಅಧಿಕಾರಿಗಳು ಸುಮ್ಮನೆ ಆಗ್ತಾರೆ ಆದ್ರೆ ನಾವು ಮಾಡೋಂಗಿಲ್ಲ ನಮ್ಮ ಹತ್ರ ದುಡ್ಡಿಲ್ಲ ಅನ್ನೋದು ಅವ್ರು ಹೇಳಂಗಿಲ್ಲ ನಾವು ಏನು ಮಾಡೋದು ಹಿಂದೆ ಯಾರಿಗೆ ಹೇಳೋದು ಇದನ್ನ ಇದು ಬಹಳ ಶೋಚನೀಯವಾದಂಥ ಕೆಲಸ ಹೇಳಿ ಈ ಸಂದರ್ಭ ಬಹಳ ಕಠೋರವಾಗಿ ನಾನು ಸರ್ಕಾರವನ್ನು ಖಂಡ ಖಂಡಿಸ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತೀನಿ ಅದ ಕಾರಣ ಏನು ಅಂತಂದ್ರೆ ಏನು ಎದಕ್ಕೂ ಕೂಡ ಇವರು ಉಪ್ಪು ಇಲ್ಲ ಏಕೆ ಬೇಯ್ರಿ ಆನ್ರಿ ಏನು ಅಂದರೂ ಕೂಡ ಅದಕ್ಕೆ ಯಾವುದೂ ಬಗ್ತಾ ಇಲ್ಲ ಬರೇ ಏನೋ ಬರೇ ನಾವು ಗ್ಯಾರಂಟಿ ಕೊಟ್ಟಿದ್ದೆವು ಗ್ಯಾರಂಟಿ ಕೊಟ್ಟಿದ್ದೇವೆ ಹೇಳಿ ಸಮಾಜದಲ್ಲಿರ್ತಕ್ಕಂಥ ಐದು ಹತ್ತು ಪರ್ಸೆಂಟ್ ಬಡವರಿಗೆ ಕೊಟ್ಟು ಇಂಥ ಬರೀ ರಾಧಾಂತ ಈ ದೇಶದಲ್ಲಿ ಮಾಡಿದ್ದು ಇನ್ನು ಈ ನೋಡ್ರಿ ಒಬ್ಬರಿಗೊಬ್ರು ತಾಳೆ ಮೇಳ ಅದಾನ ನೋಡ್ರಿ ಸುರ್ಜೀವಾಲ ಅವ್ರು ಯಾರು ಕೇಂದ್ರದವರು ನಿನ್ನ ನೋಡಿರಿ ಸುರ್ಜಿವಾಲಾ ಅವ್ರು ಬಂದು ನೀನು ಒಬ್ಬ ಮುಖ್ಯಮಂತ್ರಿ ಆದವನು ನಿನ್ನ ವಿಧಾನ ವಿಧಾನಸಭೆಯ ನೀನು ನಿನ್ನ ಸದಸ್ಯರೆಲ್ಲ ನಿನ್ನ ಕಂಟ್ರೋಲ್ನಾಗ ಇರಬೇಕು ಅಥವಾ ನೀ ಅವ್ರಿಗೆ ಹೇಳಬೇಕು ಬಿಟ್ಟು ನೀನು ಸುರ್ಜೀವಾಲ್ ಅವರೇ ಬಂದು ಅವರೇ ಮೀಟಿಂಗ್ ತೊಂಬ ಎಮ್ ಎಲ್ ಎಗಳು ಬಂದು ನಿಮ್ಮ ಕಷ್ಟ ಏನಪ್ಪ ಅದು ಏನು ಎಂದು ಕೇಳೋದು ಇದು ಇದು ಹೊಸ ಪರಿತ ಪಾಠನ ಇದು ಈ ರಾಜ್ಯಕ್ಕೆ ಎಂಥ ಅಸಹ್ಯ ರೀ ಇದು ಎಂಥ ಅಸಹ್ಯ ಕೇಳಿರಿ ನೀವೇ ಹೇಳಿರಿ ಇದು ಅಸಹ್ಯ ಅಲ್ಲ ಸುರ್ಜೀವಾಲನೆ ಬೇಕಾ ನೋಡ್ರಿ ಹಿಂದೆನೂ ಕೂಡ ಇವ್ರು ಹೆಂಗೆ ಎ ಟಿ ಎಮ್ ಯಾಕೆ ಹೇಳಿದೆ ಅಂದರೆ ಹಿಂದೆನೂ ಕೂಡ ಮಹಾರಾಷ್ಟ್ರ ಸರ್ಕಾರ ಬಂದಾಗ ಇದೇ ರೀತಿ ಪ್ರಾರಂಭ ಮಾಡಿದ್ರು ನಾಯಕತ್ವ ಅದು ಇದು ಮಣ್ಣ ಅಂಥೇಳಿ ಮಾಡಿ ಎಲ್ಲರನ್ನ ಅಲ್ಲಿ ಇಲ್ಲಿಗೆ ಕರೆಸಿ ತಮ್ಮ ವ್ಯವಹಾರ ಮಾಡಿಕೊಂಡು ಆದರು ಈಗ ಬಿಹಾರದಲ್ಲಿ ಚುನಾವಣೆ ಬಂದದ ಈ ಬಿಹಾರದಲ್ಲಿ ಚುನಾವಣೆ ಬಂದ ಅದೇ ಹಿಂದೆ ಹಿಂದೆ ಏನು ಮಾಡಿದ್ರು ಬಂದರು ಎಮ್ ಎಲ್ ಎಗಳು ಕರೆದ್ರು ಇವ್ರೇನು ಸಂಬಂಧ ಇಲ್ಲ ಮುಖ್ಯಮಂತ್ರಿಗಳು ಹುಲ್ಕಿದವರು ಆಮೇಲೆ ಇವ್ರಿಗೆ ಡೆಲ್ಲಿ ಕರೆಸ್ತಾರೆ ನಿಮ್ಮ ಮ್ಯಾಲ ಇದೆಲ್ಲ ಇಂತಿಂಥ ಕಂಪ್ಲೇಂಟ್ ಅಂತ ಹೇಳೋದು ಎ ಟಿ ಎಮ್ ಅಂತ ಚಲಾಯಿಸ್ತಾರೆ ರೊಕ್ಕ ತೊಗೊಂಡು ಹೋಗಿಬಿಡ್ತಾರೆ ಚುನಾವಣೆಗೆ ಇಷ್ಟು ನಡೆದದ ಈಗ ರಾಜ್ಯದಲ್ಲಿ ಇದು ಖಂಡಿಸ್ಬೇಕಾಗ್ತದೆ ಈಗಾದರೂ ನೋಡಿರಿ ಹಿಂದೂ ಮಾಡಿದ್ರು ಈಗೂ ಅದನ್ನೇ ಈಗೇನು ಹೇಳ್ತಾರೆ ಇದು ನಮ್ಮಲ್ಲಿ ಏನು ಸಮಸ್ಯೆ ಇಲ್ಲ ಅಂತ ಹೇಳ್ತಾರೆ ಇದೆಲ್ಲ ಹೋಗಿ ಬಂದ್ರಲ್ಲ ಈಗ ಸಮಸ್ಯೆ ಇಲ್ಲ ಅಂತ ಹೇಳ್ತಾರೆ ಆದರೆ ನನಗೆ ನನಗೆ ಸಂಶಯ ಎಷ್ಟು ದಿನ ಈ ಸ ಹೀಗೆ ಆದರೆ ಈ ಸರ್ಕಾರ ಎಷ್ಟು ದಿವಸ ಮುಂದುವರಿತದ ಅಂತಕ್ಕಂಥದ್ದು ನಾನು ಪ್ರಶ್ನೆ ಅಂತ ಅಂಥೇಳಿ ಈ ಸಂದರ್ಭದಲ್ಲಿ ನಾನು ಹೇಳಿ ನಿಜವಾಗಿ ನಾನು ನನ್ನ ನಮ್ಮ ನನಗಂತೂ ಭಾಳ ನೋವಾಗಿದೆ ಮನಸ್ಸಿನಲ್ಲಿ ಇವೆಲ್ಲನೂ ನೋಡಿ ನನಗೊಬ್ಬನಿಗೆ ಎಲ್ಲ ಸಾಮಾನ್ಯ ಜನರಿಗೂ ಕೂಡ ಇದು ಮನಸ್ಸಿನ ಮೇಲೆ ಅತ್ಯಂತ ನೋವಾಗಿದೆ ಅಂಥೇಳಿ ನಾನು ಭಾವಿಸ್ಕೊಂಡೆ ಭಾಳ ಜನ ಬರ್ತಾರೆ ನೋಡಿರಿ ಇದು ಹಂಗ್ರಿ ಅದು ಹಂಗ್ರಿ ರೀ ನಮ್ಮದು ಎರಡು ಕಿಲೋಮೀಟ್ರ್ ರೋಡಿರಿ ಮೂರು ಕಿಲೋಮೀಟ್ರ್ ನಮ್ಗೆ ಕೆಲಸ ಆಗಲ್ತ್ರಿ ರೀ ಯಾವ ಜನ್ಮದ ಯಾವ ಜನ್ಮದ ರೀ ನಿಮ್ಮದು ಆ ಇಷ್ಟು ವರ್ಷ ನಾನು ಕೂಡ ಮಂತ್ರಿಯಾಗಿ ಮಾಡಿದಿರಿ ನೇರವಾಗಿ ಮಂತ್ರಿಗಳು ಮಂತ್ರಿಗಳು ವ್ಯವಹಾರ ಮಾಡ್ತಾರಂದ್ರೆ ಇದು ನ್ಯಾಯ ಏನ್ರಿ ಹೇಳಿರಿ ನೋಡೋಣ ಇಡೀ ರಾಜ್ಯದಲ್ಲಿ ಬಂದು ಹೇಳ್ತಾರೆ ವಾಮತ್ರನೇ ಯಾಕೋ ಏನಾಯ್ತು ಅಂದ್ರೆ ಸೈಬರ್ ಹೆಂಗ್ ರೀ ಅಂತ ಹೇಳ್ತಾರೆ ಇದು ಎಂದಿರಿ ಯಾವ ಜನ್ಮದಾಗ ಇದು ರೀ ನಾವು ಇದನ್ನ ಹೇಳ್ರಿ ಜನ ಹೇಳಿರಿ ನೀವು ಹೇಳಿರಿ ಎಂದಿಲ್ಲ ರೀ ನೋಡಿದ್ದೇವೆ ಇದನ್ನ ಮಂತ್ರಿಗಳೇ ವ್ಯವಹಾರ ಮಾಡೋದು ನೇರವಾಗಿ ಎಲ್ಲವೂ ಕೂಡ ನಮಗೆ ನೋಡಿ ನನಗಂತೂ ತುಂಬ ಬೇಸರ ಆಗ್ಯದ ಸಾಮಾನ್ಯ ಜನರಿಗೂ ಕೂಡ ಬೇಸರ ಆಗ್ಯದ ಅಂತಕ್ಕಂಥ ಮಾತ ಈ ಸಂದರ್ಭದಲ್ಲಿ ಹೇಳಿ ಈಗ ಏನಪ್ಪಾ ಅಂತಂದ್ರೆ ಬರೇ ಸರ್ಕಾರ ನಡೆಸೋದೇ ಬಹಳ ದೊಡ್ಡ ಕೆಲಸ ಅಲ್ಲ ಆದರೆ ನಮ್ಮ ಗೌರವ ಇಟ್ಟುಕೊಂಡು ಸರ್ಕಾರ ನಡೆಸಬೇಕು ನಾವು ಈ ದೇಶಕ್ಕೆ ಮಾದರಿಯಾಗಿ ಸರ್ಕಾರ ನಡೆಸಬೇಕು ಅದೆಲ್ಲ ಬಿಟ್ಟಿರಪ್ಪ ಎಲ್ಲ ಗಾ ಗಾಳಿ ಗೋಪುರ ಮಾಡಿ ನಿಮ್ಮದೇ ಆದಂತಹ ಹಾದಿಯಲ್ಲಿ ನೀವು ಹೊಂಟಿರಿ ನಿಮ್ಮನ್ನ ದೇವರನ್ನೇ ರಕ್ಷಣೆ ಮಾಡಬೇಕು ಅಂತಕ್ಕಂಥ ಮಾತವನ್ನು ಈ ಸಂದರ್ಭದಲ್ಲಿ ಹೇಳಿ ಕೊನೆಯದಾಗಿ ಒಂದೆರಡು ಶಬ್ದ ಹೇಳಲಿಕ್ಕೆ ಬಯಸ್ತಾನೆ ಹಿಂದೆನೂ ಕೂಡ ಸರ್ಕಾರ ಇತ್ತು ಹಿಂದೇನೂ ಕೂಡ ಮುಖ್ಯಮಂತ್ರಿಗಳಿದ್ದರು ಅದರಲ್ಲಿ ಲಿಜ್ಲಿಂಗಪ್ಪನವರು ಮಾನ್ಯ ವೀರೇಂದ್ರ ಪಾಟೀಲ್ರು ಸನ್ಮಾನ್ಯ ರಾಮಕೃಷ್ಣ ಹೆಗ್ಡೆಯವರು ಕೃಷ್ಣರವರು ಇವರೆಲ್ಲರೂ ಮುಖ್ಯಮಂತ್ರಿಗಳಾಗಿದ್ದಾಗ ದೇಶಕ್ಕೆ ಇಡೀ ದೇಶಕ್ಕೆ ದೇಶದ ಜನರಿಗೆ ಒಂದು ಗೌರವ ರೀತಿಯಲ್ಲಿ ಅವರೆಲ್ಲ ನಡ್ಕೊಂಡು ಬಂದು ನಮ್ಮ ರಾಜ್ಯದ ಜನರಿಗೆ ಗೌರವ ಕೊಡ್ತಕ್ಕಂಥ ಕೆಲಸ ಮಾಡಿದ್ರು ನೀವೆಂಥ ಕೆಲಸ ಮಾಡ್ತೀರಿ ಮಾರಾಯ ಇದು ಭಾಳ ನಾಚಿಗೀಗಿಡಿ ಕೆಲಸ ಅಂತಕ್ಕಂಥ ಮಾತವನ್ನು ಭಾಳ ಸ್ಪಷ್ಟವಾಗಿ ಹೇಳಿ ಇವತ್ತು ಮತ್ತೆ ಇದಕ್ಕಿಂತಲೂ ಹೆಚ್ಚಿಗೆ ನಾನೇನೂ ಹೇಳಕ್ಕೆ ಹೋಗೋದಿಲ್ಲ ತುಂಬ ನನಗಂತೂ ಇವರು ಈ ಸರ್ಕಾರದ ಕೆಲಸಗಳನ್ನು ನೋಡಿ ತುಂಬ ನೋವಾಗ್ಯದ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಪ್ಪ